ದೊಡ್ಡ ಮೀನು ನೋಡಿ, ನಾವು ಈಗ ಚರ್ಚೆ ಮಾಡಿ ತಗೊಂಡಂಥ ಮೀನಿದು ನೋಡಿ. ಅದ್ರ ಕಣ್ಣೆಲ್ಲ ನೋಡಿ ಎಷ್ಟು ದೊಡ್ಡದುಂಟು. ಇತ್ತೆ ಪೆಜ್ಜತ್ತ. Hi friends, welcome to my Neetha Tulu ಟಾಕ್ಸಿಗೆ ಸ್ವಾಗತ, ಮೈ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ಸಂಡೇ ಸ್ಪೆಷಲ್ ಏನಾದರೂ ಮಾಡುವ ಅಂತ ಹೊರಟಿದ್ದೀನಿ. ಹಾಗೆ ಇವತ್ತು ಮೀನು ಕೂಡ ತಗೊಳ್ಳಿಕ್ಕೆ ರೆಡಿ ಮಾಡಿ ಬರ್ತಾ ಇದೆ ಮೀನು. ಅವಸ್ಥೆ ನೋಡಿ ಇಲ್ಲಿ ಕುರಿ ಅಲ್ಲ, ಎಲ್ಲರೂ ಮೀನಿಗೆ ಕಾಯ್ತಾ ಇದ್ದಾರೆ. ಇಲ್ಲಿ ಮೂರು ಮಂದಿ ಕೂಡ ಕಾಯ್ತಾ ಇದ್ದಾರೆ. ಇನ್ನು ಮೀನು ಬಂತು. ವಂಚು ನೋಡಿ, ಬೇಕು ಓಡಿ ಹೋಯ್ತು. ಲೈವ್ ಸೋಪ್ ಪಾತಾರೆ ನೆಟ್ಟು ಬರ್ತಾರೆ. ಬಲೆ ಬಲೆ ದುಂಡು ಬಲೆ ಮೀನಿಗೆ ನೋಡಿ, ನನ್ನ ಸೈನ್ಯ ಬಂತು ಇಲ್ಲಿ. ಅಲ್ಲ ನೋಡಿ, ಫೈಟ್ ಆಗ್ತಾ ಉಂಟು. ಪತ್ತು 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 ಗುರಿ ಬಲ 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 ಮೂಲತಲೆ ಫಾಯಲ್ಲ. ಅವನು ಎಲ್ಲಿದ್ದಾನೇನು? ಅವನು ಬರಲಿಲ್ಲ ಇನ್ನೂ ಕೂಡ, ಸ್ವಲ್ಪ ಲೇಟ್ ಆಗ್ತದೆ ಬರುವಾಗ, ಸ್ವಲ್ಪ ವೆಯ್ಟ್ ಮಾಡಬೇಕು. ಹಾಂ ಹಾಂ ನೋಡಿ ಮೀನಿಗೆ ಬೈಯೋದು, ನನಗೆ ಬೈಯೋದು ನೋಡಿ, ಎಲ್ಲಿಗೆ ಹೋಗೋದು ನೀನು ಅಂತ. ಹಾಂ ಪಾಪುನಿ, ಹಾಂ ಬಾಯ್ ಬರ್ಬಿದ. ಹಾಂ ಪಾಪುನಿ ಬಾ ಬೈ ಎಂಕುಲು ಬಿದಾಡ್ನಿ ನೋಡಿ. ಅವಳು ನನಗಿಂತ ಮುಂಚೆ ಓಡ್ತಾಳೆ ಮೀನಿಗೆ. ಹೋಗಿ ಅಲ್ಲಿ ಹೊರ್ಲಾಡೋದು, ತೆಗೆದು ಕೊಡಲಿಲ್ಲ ಅಂದ್ರೆ ಹಾಗೆ ಹಾಗೇನೆ ಮಾಡುದು ಅವಳು. ಯಪ್ಪ ಬಿಸಿಲೆ, ಇವತ್ತು ಫುಲ್ಲು ಸೆಕೆ ಇಲ್ಲಿ. ಮಳೆ ಕೂಡ ಬರ್ತಾ ಇಲ್ಲ, ಎಲ್ಲ ಕಡೆ ಮಳೆ ಬರ್ತಾ ಉಂಟಂತೆ, ಇಲ್ಲಿ ಮಳೆ ಇಲ್ಲ. ಒಂಚೂರು ಫುಲ್ಲು ಬೆಳೆದು ಫುಲ್ ತುಂಬಿ ಹೋಗಿದೆ. ಇದು ನಮ್ಮ ತೋಟ, ಸಣ್ಣ ತೋಟ. ಮರ ಕೊಯ್ಯೋದೇ ಸೌಂಡ್ ಬರ್ತಾ ಉಂಟಾ ಗೊತ್ತಿಲ್ಲ, ನಾನು ಮಾತಾಡೋದು ಕೇಳಿಸ್ತಾ ಉಂಟಾ ಇಲ್ವಾ ಗೊತ್ತಿಲ್ಲ. ಮತ್ತೆ ಹೈಟ್ ಹ್ಞೂ ಬುಡಚು ಬುಡಚು ಒಂದು ಬೆಟ್ಟು ಬಿತ್ತು ಓಡು, ಒಂದು ಬೆಟ್ಟು ಬಿತ್ತು. ಈಗ ಅಮ್ಮನ ಹತ್ರ ಹೋಗಿ ಜಗಳ. ಬಲ ಕುರಿ ಬಿಲ್ಲಿಂದ. ಹಾಂ ಅವಳಿಗೆ ಈಗ ಮೀನು ಬೇಕಂತೆ, ಮೀನಿನವನು ಬರಲಿಲ್ಲ, ನಾನೇನು ಮಾಡಲಿ ಈಗ? ಮೀನಿಗೂ ನಿಂಗೆ ಮೀನು ಬೇಕಾದರೆ ನೋಡಲ್ಲಿ ಸೌಂಡ್ ಕೇಳ್ತಾ ಉಂಟು ಮೀನಿದು ಹಾರ್ನ್. ಹಾಂ, ನನಗೆ ಕೇಳ್ತಾ ಉಂಟು, ನೀನು ಹೇಳ್ಬೇಡ. ಹಾಂ ಬಾ, ಇದೆ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ. ಮೀನು ಬೇಡ, ಮೀನು ಬೇಕಾ? ನೋಡಿ ಆಯ್ತು, ಅಲ್ಲಿಗೇನೆ ಬಿದ್ದು. ಅವಳನ್ನು ನೋಡಿ, ಅವರು ಕಾಯೋದು ಇವರು ಕಾಯೋದು. ಬನ್ನಿ ಮೀನು ತಗೊಳ್ಳುವ. ಸತ್ತೆ ಅವನು ಫುಂಡಿ ಹೇಳ್ತಾರೆ ನೋಡಿ, ಸೌಂಡು ನೋಡಿ, ಸೌಂಡ್.
ಸ್ವಲ್ಪ ನಿಮ್ಮ ಹರಿಗಂಡಿಗೆ ತನಕ ಬರ್ಬೋದು, ಹರಿಗಂಡೆ ತನಕ ಉಂಟು ಮೀನು, ಮತ್ತಿಲ್ಲ.
ಹ್ಞೂ
ಹಾ ಹಾ ವಾಸ್ ಬರಕದ ಆಯ್ತು, ಬರ್ತೆ.
ಹೋ ಮೀನು ಉಂಟು ಮೀನು.
ಮೂರು ಮೀನು ಬರ್ತೆ ಬರ್ತೆ ಬರ್ತೆ. 100 ರೂಪಾಯಿ ಮೂರು ಮೀನು ಗಿಟ್ಟಿತ್ತು ಮನ ಮನಸ್ಸು.
ಹಾಂ, ಮರ ಮೀನು,
ಪೊಡಿ ಪೊಡಿ
ಪೊಡಿ ಮೀನು
ಮೀನು ನೋಡಿ ಬಂಗಡೆ.
ಬೊಕ್ಕೊಂದೇನು ಪೊಡಿ ಅವೇನು ಕೊರು
ಅವು ಪ್ರಾಮಿಸ್ಲಿ ಏನ ಕಂಡೆ ಸುಮ್ಮನೆ ಅನ್ಕೊಂಡು ಅಂತೆ ಮಾರ ಈಗ ಬೋಡಿಗೆ ಮಾರ ನೀವು ರೆಕಾರ್ಡಿಂಗ್ ಅಂತೆಲ್ಲ ನಾನು
ರಡ್ಡು ಕೊರು ರಡ್ಡು ಕೊರು. ಆತ ಇದಿದೆ ಇಜ್ಜಿ ಇಜ್ಜಿ ಆತೆ ರಡ್ಡು ಕೊರು ಪ್ಲೀಸ್.
ರೆಕಾರ್ಡ್ ಅನ್ಕೊಳ್ಳಿ ವಿಡಿಯೋ ಕಾಲ್.
ಓ ಇಜಿ ಇಜಿ
ಕೊರು ಕೊರು ಒಂಜಿ ಅವಿಟ್ಟು ಕೊರು,
ಓ ಅವು ಏನು ಗೊತ್ತೇನ, ಅವು ಪಂತಿನ,
ರಡ್ಡು ಕೊರು.
ರಡ್ಡು ಕೊರು, ರಡ್ಡು ಕೊರು, ರಡ್ಡು ಕೊರು, ರಡ್ಡು ಕೊರು.
ಅವು ಹೋಟೆಲ್ ಪಂತಿನ ಹೋಟೆಲ್. ಆ ಹೆಂಗ್ ಬಾಯಿ ಹೊತ್ತು ದೆಕ್ವೆ ಮಾರ, ಸಾಮಾನ್ಯ ಇರ್ಪೆ ಮಾರ.
ದಾದ ಗೊತ್ತಿತ್ತು ಬುಡಿ.
ಅಯ್ಯ ಬೊಬ್ಬೆ ಆಡು ಇರುತ್ತೆ ಡಿಸ್ಕೋ ಬಂತೆ.
ಎಣ್ಣೆ ಮೀನಂಜು.
ಅವು ಡಿಸ್ಕೋ ಅವು ಪಂತಿನ,
ಹಾಂ ಕೊರು, ರಡ್ಡು ಕೊರು, ರಡ್ಡು ಕೊರು ಫ್ರೈಗ.
ಅವು ಇರ್ನುದೆ ನಾಲು ಏನ ಅಂಟಕ ಸುಳ್ಳತ್ತು ಇರ್ನುದೆ ನಾಲು.
ಅವು ಮಲ್ಲ
ಮಲ್ಲ ಕೊರು, ಮಲ್ಲ.
ಅವೇ ಅವೇ ಸೇಮ್ ಮಂಜಲಕ್ಕ
ಹ್ಞೂ ಏನು ನುದ್ದೆ ತಬಾಡ್, ನುದ್ದೆ ತಬಾಡ್, ಮಲ್ಲ ಬಾಡು, ಎಲ್ಲೆಲ್ಲೇ ಬಾಡು.
ಆಯ್ತು.
ಇರ್ನೂತರ ಅಡ್ಡ ನೂದಕ್ಕೆ ಬಾಡು, ಒಂಜಿ ಬಾಡು, ಒಂಜಿ ಬಾಡು.
ಇರ್ನುದೆ ನಾಲು ಇಜ್ಜಿ ಅವು ಪಂತಿನ ಸತ್ಯ ಏನ ಇಕ್ಕೆಲ್ಲ ಪೂರ ಲೇಟ್
ಇನ್ನು ಇತ್ತ
ಒಂಜಿ ಪಾಡಿಯ
ಆಪುನತ್ತ ಮಾರ,
ಒಂಜಿ ಬಾಡು, ಒಂಜಿ ಬಾಡು.
ಇಲ್ಲಿ 200 ರೂಪಾಯಿಗೆ ತನ್ನ ಒಂಜಿ ಪಾಡಿಯ.
ಆಯ್ಕೋಸ್ಕರ ಇಂಬೆ ಅಂತ
ಹಾಂ
ಮೂರು ಮೀನು ಪಾಡು ಏನೇ ಅವು ಹೆಂಕಾಯಿ
ದಾದ ಎಂಗ ಅವು
ಬಾಡು ಅವು ಅವು ಬಾಡು ಅವು.
ಬರ್ಪು ಜನ ಅವು ಎಕ್ಸ್ಟ್ರಾ ಪಾಡ್ನ್ಯಾನ ಅವು ಡಿಸ್ಕೋ ಇರ್ನುದೆ ನೂದೆದ 100 ರೂಪಾಯಿ ಇಪ್ಪಾಡು ಫ್ರೈ ಮಾಡ್ಕೊ ಹೊಟ್ಟೆ
ಇಂದು ಇಂದು ಬಾಡು, ಇಂದು ಬಾಡು. ಅವೇ ಮೀನು ಪಿರ ಕೊರ್ನ.
ಯಾದ
ಮಲ್ಪೊಡಿತ್ತೆ ಎಂಕ್ ಬೋಡು ಮೀನು ಇತ್ತೆ.
ಇದು ಮಾರ
ಓ
ಅವು ಕುರದನ ಚೆಡ್ಡ ಮೀನು.
ಇನಿ
ಆ ಎಲ್ಲೆಲ್ಲಿ ಬಾಡು, ಅವೇ ಬಾಡು.
ಪಾಡಿಯ
ಇತ್ತ ಪೆಜ್ಜತ್ತ ಅವು.
ಬಾಬಾ
ನೋಡಿ, ಚರ್ಚೆ ಮಾಡಿ ಡಿಸ್ಕೋ ಮೀನು ತಕೊಂಡ್ವಿ. ಇಷ್ಟು ದೊಡ್ಡದು ನೋಡಿ, 3 ಇವಾಗ ಇದನ್ನು ಕ್ಲೀನ್ ಮಾಡುವ. ಇದೆಲ್ಲ ಒಟ್ಟಿಗೆ ಹಾಕಿದರೆ ಮಿಕ್ಸ್ ಆಗ್ತದೆ. ಈಗ ನನಗೆ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೆ ಹೀಗೆ ತೊಟ್ಟೆಲ್ಲ ಇರಲಿ ಅಂತ ಒಂದಿಟ್ಟೆ ಹಾಗೆ. ಇವಾಗ ನೊಕ್ಕು ನೋಡಿ, ಮೀನಿಗೋಸ್ಕರ ಕೂಗುದು ನೋಡಿ, ಕೊಡು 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 ಅಂತ. ಮೀನು ಅಂದ್ರೆ ಆಯ್ತು, ಅದಕ್ಕೆ ಎಷ್ಟು ಮೀನು ಹಾಕಿದ್ರೂ ಸಾಕಾಗಲ್ಲ ಅದು. ಆ ಮೀನು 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 ಅಂತಲೇ ಕೂಗ್ತಾ ಇರ್ತದೆ ಎಷ್ಟು ಇಡೀ ದಿನ. ಅದಕ್ಕೆ ಹಾಕುವವರೆಗೂ ಬಿಡುದಿಲ್ಲ ಅದು. ಈಗ ಕ್ಲೀನ್ ಮಾಡುವ. ದೊಡ್ಡ ಮೀನು ನೋಡಿ, ನಾವು ಈಗ ಚರ್ಚೆ ಮಾಡಿ ತಗೊಂಡಂಥ ಮೀನಿದು ನೋಡಿ. ಅದ್ರ ಕಣ್ಣೆಲ್ಲ ನೋಡಿ ಎಷ್ಟು ದೊಡ್ಡದುಂಟು. ಓಕೆ, ಈಗ ಕ್ಲೀನ್ ಮಾಡುವ. ಯಾರೆಲ್ಲ ಮೀನು ಕ್ಲೀನ್ ಮಾಡಲಿಕ್ಕೆ ಗೊತ್ತಿಲ್ಲ ನೋಡಿ ಕಲೀರಿ ಇದರಲ್ಲಿ. ಹೊಸಬ್ರು ಈಗ ಸ್ಟೂಡೆಂಟ್ಸ್ನವರೆಲ್ಲ ಇರ್ತಾರಲ್ಲ, ಅವರಿಗೆ ಹೇಳ್ತಾ ಇದ್ದೀನಿ, ಇದೇ ರೀತಿ ಕ್ಲೀನ್ ಮಾಡಿದರೆ ಆಯಿತು ಮೀನು. ನೋಡಿ, ಈಗ ಅವಳಿಗೆ ಒಂದು ಕೊಡ್ತೇನೆ. ಗೊತ್ತಾ, ಹಿಡ್ಕೊಂಡು ಓಡಿದ್ದೆ, ಅವಳು ಬಂದ್ಲು ನೋಡಿ. ಈಗ ಶುರು ಆಗ್ತದೆ ಫೈಟ್. ನೋಡಿ ಫೈಟ್ ನೋಡಿ, ಫೈಟ್. ಅವಳ ಹಾಗೆ ಕೊಡ್ಲಿಲ್ಲ ಅಂದ್ರೆ ಅವಳ ಭಾಷೆಯಲ್ಲಿ ಅದೇ ರೀತಿ ಕೇಳುದು ಅವಳು. ಅವಳಿಗೆ ಸಿಗ್ಲಿಲ್ಲಲ್ಲ ಅದಕ್ಕೆ. ಮಳೆ ಉಂಟು ಮಾತ್ರ ಆಯ್ತಾ, ಗಾಳಿ ಬರ್ತಾ ಉಂಟು ನೋಡಿ, ಗಾಳಿ ನೋಡಿ ಅಲ್ಲಿ ಫುಲ್ ಗಾಳಿ ಬರ್ತಾ ಉಂಟು ಈಗ. ಇವತ್ತು ಮಳೆ ಬರುವ ಇದರಲ್ಲಿ ಇದೆ ಅನ್ಸುತ್ತೆ. ಜಗಳ ಮಾಡ್ತಾ ಇದ್ದಾಳೆ ಒಬ್ಳು, ಮೀನ್ ಕೊಡಿ ಅಂತ. ನೋಡಿ ಹಾಕಿದೆ, ಹಾಕುವವರೆಗೂ ಬಿಡುದಿಲ್ಲ ಅವಳು. ಡಿಸ್ಕೋ ಮೀನಿದೆ ಇದೇ ರೀತಿ ಸಿಪ್ಪೆ ತೆಗಿಬೇಕು ನೋಡಿ. ಹೀಗೆ ಎಳ್ದ್ರೆ ಆಯ್ತು, ಹಿಡ್ಕೊಂಡು ಹೀಗೆ ಎಳ್ದ್ರೆ ಆಯ್ತು ಸಿಪ್ಪೆನ. ಈಸಿ ಮೀನು ಕ್ಲೀನ್ ಮಾಡಲಿಕ್ಕೆ. ಕೆಲವರಿಗೆಲ್ಲ ಕಷ್ಟ ಆಗುತ್ತೆ, ಆದರೆ ಈಸಿ ನೋಡಲಿಕ್ಕೆ ಮಾಡಿ ಮೀನು ಮಾಡಲಿಕ್ಕೆ. ನೋಡಿ ಒಂದು ಮೀನಾಯಿತು, ಇನ್ನೊಂದು ದೊಡ್ಡ ಮೀನು ಬಂತು ನೋಡಿ. ಇದರ ಫ್ರೈ ಮಾತ್ರ ಸೂಪರ್ ಆಗುತ್ತೆ ಆಯಿತಾ. ತವಾ ಫ್ರೈ ಮಾಡಬೇಕು ಈ ಮೀನಿದ್ದು.
ಫಸ್ಟಿಗೆ ಅದರ ಬೆನ್ನು ಎಲುಬು ಹತ್ರ ಎಲ್ಲ ತೆಗಿಬೇಕು ಫಸ್ಟಿಗೆ, ಆಮೇಲೆ ಮುಂದೆ ಇಲ್ಲಿ ಇಲ್ಲಿ ತೆಗಿಬೇಕು, ಕಟ್ ಮಾಡಬೇಕು ಎಲ್ಲ. ಆಮೇಲೆ ಕ್ಲೀನ್ ಆಗುತ್ತೆ, ಸ್ವಲ್ಪ ರಪ್ಪ ರಪ್ಪ ಕ್ಲೀನ್ ಮಾಡಲಿಕ್ಕೆ ಆಗ್ತದೆ ಮೀನು. ಇಲ್ಲಿಂದ ಕಟ್ ಮಾಡಬೇಕು, ಆಮೇಲೆ ತಲೆ ಇಲ್ಲಿಂದ ಕಟ್ ಮಾಡ್ತಾ ಇದ್ದೀನಿ. ಕೆಲವರೆಲ್ಲ ತಲೆ ಇಡ್ತಾರೆ, ಕಣ್ಣು ಅದೆಲ್ಲ ಬೇಡ ಅಂತ ತೆಗಿತಾ ಇದ್ದೀನಿ. ಹೀಗೆ ಕೈ ಹಾಕಿ ಎಳಿಬೇಕು. ಆವಾಗ ತುಂಬ ಈಸಿ ಆಗ್ತದೆ ಮೀನು ಕ್ಲೀನ್ ಮಾಡಲಿಕ್ಕೆ. ನಾನು ಫಿಶ್ಶಿಗೆ ಹೊರಗಿಂದ ಮಸಾಲೆ ತರಲ್ಲ, ಮನೆಯಲ್ಲೇ ಮಾಡ್ತೀನಿ. ಮೀನಿದ್ದು ಹಾರ್ಟು ನೋಡಿದ್ದೀರಾ? ನೋಡಿ, ಇದು ಮೀನಿದ್ದು ಹಾರ್ಟ್. ಬರ್ಚಾ ಅವಳಿಗೊಂದು ಹಾಕೋ, ಮತ್ತೆ ಜಗಳ ಮಾಡೋದು ಬೇಡ ಅವಳು. ಈಗ ತಗೋ, ಅವಳಿಗೆ ಎಲ್ಲ ಹೊಸತಲ್ಲ ಈಗ. ನಿನ್ನೊಂದು ಕೋಳಿ ಪೀಸ್ ತಿನ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ. ಮೀನು ಮೀನು ನಾಯಿ ಸಿಟೌಟು ಬತ್ತತ್ತನ ಗಿಡಪ್ ಗಿಡಪ್ ತಿರ್ತಿ ಗಿಡಪ್ಪು ಎಲ್ಲ ಮಿಕ್ಸ್ ಆಗಿದೆ ಮೀನು, ಮುರು ಮೀನು ಮತ್ತು ಇಸ್ಕೋ ಮೀನು. ಇದು ಇದರ ಹೆಸರು ಗೊತ್ತಿಲ್ಲ ನನಗೆ ಈ ಮೀನಿದ್ದು. ಇದು ಕೂಡ ಸಿಪ್ಪೆ ತೆಗೆಯುವಂಥದ್ದೇ ಮೀನು. ನಾನು ತೋರಿಸಲಿಲ್ಲ, ಆಗ ತೋರಿಸ್ನಲ್ಲ. ದಾ ದಾ ಇದಲ್ಲ ದಾ ಮಂಡೆ ಬೋಡತ್ತ ನಿಕ್ಕು ಮಂಡೆ ತಿನ್ ಪೋಚೆ ಹೇಳುಜಿ ಪೋಚೆ ಉಂಟೋ. ಇವಳು ಬಂದ್ಲು ಹೊಟ್ಟೆ ಕಿಚ್ಚಿನವಳು. ಶುರು ಆಯ್ತು. ಸ್ಟೈಲ್ ನೋಡಿ, ಬಿಸಿ ಆಯಿತು. ಇಷ್ಟು ಮೀನು ಕ್ಲೀನ್ ಆಯಿತು. ಇನ್ನು ನಾವಿದನ್ನು ತೊಳೆಯುವ, ಆಯಿತಾ? ಇವಾಗ ಇಷ್ಟು ಕ್ಲೀನ್ ಆಯ್ತಲ್ಲ, ಇದಕ್ಕೆ ನಾವು ಇವಾಗ ಎಂತ ಮಾಡಬೇಕಂದ್ರೆ ಸ್ವಲ್ಪ ಅರಶಿನ ಮತ್ತು ಉಪ್ಪು ಮಿಕ್ಸ್ ಮಾಡಿ ಇಡಬೇಕು ಈಗ. ಯಾಕಂದರೆ ಉಪ್ಪು ಅರಶಿನ ಎಳ್ಕೋಬೇಕು, ಮೀನು ಸ್ಮೆಲ್ ಬರಬಾರ್ದಲ್ಲ. ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಅರಶಿನ ಹಾಕ್ತೀನಿ. ಅರಶಿನ ಹಾಕಿದೆ. ಈಗ ನಾವು ಉಪ್ಪು ಹಾಕುವ.
1 ಸ್ಪೂನ್ ಹಾಕಿದೆ. ಮತ್ತೆ ನಾವು ಪದಾರ್ಥ ಮಾಡುವಾಗ ಫ್ರೈ ಮಾಡುವಾಗ ಉಪ್ಪು ನೋಡಿಕೊಂಡು ಹಾಕಿದರೆ ಆಯಿತು ಅಷ್ಟೆ. ಇವಾಗ ಇದನ್ನು ಮಿಕ್ಸ್ ಮಾಡಿ, ಯಾಕಂದರೆ ಮೀನು ಯಾವತ್ತೂ ಪದಾರ್ಥ ಮಾಡಿ ಆಗಲಿ ಫ್ರೈ ಮಾಡಿ ಆಗಲಿ ಅದು ಸ್ಮೆಲ್ ಬರಬಾರ್ದು ಅಂತ ಅರಶಿನ ಹಾಕೋದು. ಅರಶಿನ ಉಪ್ಪು ಹಾಕಿದರೆ ಮೀನು ಯಾವುದೇ ಕಾರಣಕ್ಕೂ ಸ್ಮೆಲ್ ಬರಲ್ಲ, ಗೊತ್ತಾಯ್ತಲ್ಲ. ಇವಾಗ ನಾವು ಇದು ಮೀನು ಫ್ರೈ ಮಾಡಲಿಕ್ಕೆ ಮಸಾಲೆಗೆ ಏನೆಲ್ಲ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಶುಂಠಿ ಕಟ್ ಮಾಡಿ ಅದು ಹಾಕ್ತೀನಿ, ತೊಳೆದು ಹಾಕಿದ್ದು, ಮತ್ತು ಹಾಗೆ ಹಾಕಿದ್ದೀರಾ ಅಂದ್ಕೋಬೇಡಿ. ಶುಂಠಿ ಫ್ಲೇವರ್ ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಇದು ಹಾಕ್ತೀವಿ. ಹೀಗೆ ಹಾಕಿ ಆದಮೇಲೆ ಬೆಳ್ಳುಳ್ಳಿ ಒಂದು 4ರಿಂದ 5-6 ಹಾಕಿದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿ ಹಾಕಿದೆ, ಕಾಳುಮೆಣಸು, ಸ್ವಲ್ಪ ಅರಶಿನ. ಎಷ್ಟು ಖಾರ ಬೇಕು ಅಷ್ಟು ಖಾರ ಹಾಕಿದರೆ ನೋಡಿ, 1 ಸ್ಪೂನ್ ಹಾಕಿ ಇನ್ನೊಂದು 2 ಸ್ಪೂನ್ ಹಾಕ್ತೇನೆ ನಾನು, 2.5 ಸ್ಪೂನ್. ಅದು ಹಾಕಿ ಆದಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್, ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಹಾಕಿದರೆ ಸಾಕು. ಎಷ್ಟು ಹುಳಿ ಹಾಕಿದ್ವಿ ಅಷ್ಟು ಒಳ್ಳೆಯದು ಮೀನಿಗೆ. ನಾನು ಇಷ್ಟು ಹುಳಿ ಹಾಕ್ತಾಯಿದ್ದೀನಿ, ನಿಮಗೆ ಹುಳಿ ಜಾಸ್ತಿ, ಮೀನಿಗೆ ಹುಳಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ. ಯಾಕಂದರೆ ನಾನು ಆಗ ಅರಶಿನಕ್ಕೆ ಹಾಕಿದ್ದೀನಲ್ಲ, ಇಷ್ಟೇ ಸಾಕು, 1 ಸ್ಪೂನ್ ಆಗುವಷ್ಟು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಇಷ್ಟೇ. ಅದು ಯಾಕೆ ಮಸಾಲೆ ಮತ್ತು ಗಟ್ಟಿ ಬರಲ್ಲ, ಅದಕ್ಕೆ ಈಗ ಗ್ರೈಂಡ್ ಮಾಡ್ಕೊಳ್ಳುವ. ನೋಡಿ, ಮೀನಿನ ಮಸಾಲೆ ರೆಡಿ ಆಯಿತು. ಇಷ್ಟು ದಪ್ಪಕ್ಕೆ ಕಡಿಬೇಕು, ನಾನು ಇಷ್ಟು ಕಡಿತೆ. ಇದು ಮೀನಿಗೆ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಇಷ್ಟೇ ದಪ್ಪಕ್ಕೆ ಕಡಿತೀನಿ ನಾನು. ಮನೆಯಲ್ಲೇ ಮಾಡುವಂಥ fishmasala ಇದು, ಜಾಸ್ತಿ ಇದೇನಿಲ್ಲ. ಪೇಟೆದ್ದೆಲ್ಲ ತಂದು ಹಾಕಿದಂದರೆ ಒಂದು ಗರಂ ಮಸಾಲೆ ಪೌಡರ್ ಮಾತ್ರ, ಮತ್ತೆಲ್ಲ ಮನೆಯಲ್ಲಿರುವಂಥದ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಮತ್ತು ನಾವಿವಾಗ ಈ ಮಸಾಲೆನ ಈ ಪ್ಲೇಟಿಗೆ ಹಾಕುವ, ಯಾಕಂದರೆ ಮೀನಿಗೆ ಮಿಕ್ಸ್ ಮಾಡಬೇಕಲ್ಲ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೈಸ್ ನೈಸಾಗಿ. ಅದಕ್ಕೆ ನಾನು ನೀರು ಜಾಸ್ತಿ ಹಾಕಿಲ್ಲ, ನಾನು ಮತ್ತೊಂದು ಸಲ ಸ್ವಲ್ಪ ನೀರು ಹಾಕಿದೆ, ಬೇಕಂದರೆ ನೀರು ಹಾಕ್ಬೋದು. ಮೀನು ಆವಾಗ ಉಪ್ಪು ಅರಶಿನ ಹಾಕಿದ್ದೀನಲ್ಲ, ಅದು ಮೀನು, ಇದು ಡಿಸ್ಕೋ ಮೀನಿಗೆ ಹೀಗೆ ಮಿಕ್ಸ್ ಮಾಡಿಟ್ಟರೆ ಅದರಲ್ಲೂ ಉಪ್ಪು ಖಾರ ಇಳ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಹಿಡ್ಕೊಳ್ತಾ ಇದೆ ನೋಡಿ.
ಮತ್ತು ತವಕ್ಕೆ ಫ್ರೈ ಹಾಕಿದರೆ ಆಯಿತು. ಮಸಾಲೆಗೆ ಚೆನ್ನಾಗಿ ಹೀರ್ಕೊಳ್ಬೇಕು ಇದು ನೋಡಿ, ಇಷ್ಟು ಆಯಿಲೆಲ್ಲ. ನಾನು ಅದಕ್ಕೆ ಒಗ್ಗರಣೆ ಹಾಕಿದ್ದೀನಿ, ಯಾಕಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮೀನು ಸಾರು. ಎಲ್ಲಾದರೂ ನೀವು ಅಂದ್ಕೊಂಡಿರ್ಬೋದು, ಏನಪ್ಪ ಇವಳು ಮೀನು ಸಾರಿಗೂ ಒಗ್ಗರಣೆ ಹಾಕ್ತಾಯಿದ್ದಾಳೆ ಅಂತ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ. ನೋಡಿ ಕುದಿ ಬಂತಲ್ಲ, ನೋಡಿ ಈಗ ಕುದಿ ಬಂತು. ನಾವು ಈ ಮೀನನ್ನ ಇದಕ್ಕೆ ಹಾಕುವ. ಇವಾಗ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಅದಕ್ಕೋಸ್ಕರ. ಆಯಿತು, ಈಗ ನಾನು ಫ್ರೈ ಫಿಶ್ನ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಸಾಕು, ಇಷ್ಟೇ ಇರಲಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಸ್ವಲ್ಪ ಫ್ರೈ ಆಗ್ತಾ ಬಂತು. ನಾನೀಗ ಸ್ವಲ್ಪ ಸ್ಲೋ ಇದರಲ್ಲಿ ಇಡ್ತೀನಿ, ಯಾಕಂದ್ರೆ ಕೈಗೆ ಬಿಸಿ ಆಗ್ತಾ ಉಂಟು, ಎಲ್ಲ ರಕ್ತ ಉಂಟು ನೋಡಿ. ಈಗ ಉಲ್ಟಾ ಮಾಡುವ ನೋಡಿ, ಚಂದ ಫ್ರೈ ಆಗ್ತದೆ. ಎರಡೂ ಸೈಡು ಕೂಡ ಫ್ರೈ ಮಾಡ್ಕೊಳ್ಬೇಕು ಚಂದ. ಇಲ್ಲ ಇದರಲ್ಲೇ ಇಟ್ಕೊಳ್ತು, ಯಾಕಂದರೆ ಅದು ಫ್ರೈ ಆಗಲಿಲ್ಲ, ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಇದರಲ್ಲಿಡುವ ಏನು ಚಂದ ಕಾಯ್ತದೆ.